ಈಗ ಸ್ಕೂಲಿಗೆ ಕಳ್ಸೋದು ಮೇಡಮ್, ಪುಸ್ತಕದಲ್ಲಿ ಏನಿದೆ ಅದನ್ನ ಓದ್ಕೊಂಡು ಬಾ, ಒಂದು ಒಳ್ಳೆ ಸತ್ಪ್ರಜೆ ಆಗುವಂತ ಮಕ್ಳನ್ನ ಸ್ಕೂಲಿಗೆ ಕಳಿಸ್ತೀವಿ. ಇವ್ರು ಓದ್ ಓದವ್ರಿಗೆಲ್ಲ ಜಾಮಿಟ್ರಿ ತಗೊಂಡು ಹೊಡಿ, ಪೈಪ್ ತಗೊಂಡು ಹೊಡಿ, ಹಿಂಗೆ ಹೊಡೆದು ಹೊಡೆದು ಕಳ್ಸಿದ್ರೆ ಮಕ್ಕಳ ಓದಿನ ಮೇಲೆ ಯಾವ ಪ್ರಮಾಣದಲ್ಲಿ ಪರಿಣಾಮ ಬೀರುತ್ತಿದು?
ಟೀಚರ್ಸ್ ಇರೋದು ತಿದ್ದಿ ಬುದ್ಧಿ ಬುದ್ಧಿ ಹೇಳ್ಬೇಕು ಅವರಿಗೆ ತಕ್ಕ ಮಟ್ಟಕ್ಕೆ. ಕೆಲವ್ರು ಬೈತಾರೆ, ನೋಡಿ ನಿನ್ಗೆ ಓದಿ ಕೊಡ್ತೀನಿ ಅಂತ ಹೇಳ್ತಾರೆ. ಅದೆಲ್ಲ ನಾವು ತಪ್ಪು ಅಂತ ಹೇಳಲ್ಲ. ಆದ್ರೆ ತುಂಬಾ ತೀರಾ ಈ ಮಟ್ಟಕ್ಕೆ, ಈ ಹೀನ ಇಷ್ಟು ಮಟ್ಟಕ್ಕೆ ಹಿಂಸಾತ್ಮಕವಾದಂತ ಜುವಿನೈಲ್ ಜಸ್ಟಿಸ್ ಆಕ್ಟ್ ಅನ್ವಯ ಆಗುತ್ತೆ ಇಲ್ಲಿ. ತುಂಬಾನೇ ಹಿಂಸೆ ಆಗಿದೆ ಮಗುವಿಗೆ, ನೀವೇ ಹೇಳ್ತಾ ಇದ್ರ ಗಾಯ ಎಲ್ಲ ಕಡೆ ಆಗಿದೆ ಅಂತ ಹೇಳಿ. ಇದರಿಂದ ಡೆಫಿನೆಟ್ಲಿ ಆ ಮಗುವಿನ ಮನಸ್ಸಿನ ಮೇಲೆ ಎಷ್ಟರ ಮಟ್ಟಕ್ಕೆ ಪರಿಣಾಮ ಆಗುತ್ತೆ ಅಂತ ಹೇಳಿದ್ರೆ ಅವ್ರಿಗೆ ಓದಕ್ಕೆ ಆಗಲ್ಲ, ಕಾನ್ಸಂಟ್ರೇಷನ್ ಇರಕ್ ಸಾಧ್ಯನೇ ಇಲ್ಲ, ತುಂಬಾ ಭಯ ಭಯ ಗಾಬರಿ. ಆಮೇಲೆ ಇನ್ನು ನಾನು ಓದ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಇನ್ನೂ ಜಾಸ್ತಿ ಹೊಡಿತಾರೆ ಅನ್ನೋ ಭಯನೂ ಆಗುತ್ತೆ. ಅದರಿಂದ ಆಂಗ್ಸೈಟಿ ಜಾಸ್ತಿ ಆಗುತ್ತೆ, ಡಿಪ್ರೆಷನ್ಗೆ ಹೋಗೋ ಸಾಧ್ಯತೆ ಇರುತ್ತೆ. ಈ ಮಕ್ಳು ಆ ಯಾರ್ ಮಾತಾಡ್ಸಿದ್ರು ಬೆಚ್ಚ ಬಿಡುವಂಥದ್ದು, ಯಾರೋ ಸುಮ್ನೆ ಹಿಂದೆಯಿಂದ ಬಂದು ಮುಟ್ಟಿದ್ರು ಎಷ್ಟೋ ಜನ ಮಕ್ಳು ನನ್ಗೆ ಯಾರೋ ಮುಟ್ಟಿದ್ರು ಭಯ ಆಗ್ಬಿಡುತ್ತೆ, ನಾನು ಏನೋ ಹಿಡ್ಕೊಂಡು ಹೊಡೆದ್ಬಿಡ್ತಾರೆ ಅನ್ನೋ ಫೀಲ್ ಬರುತ್ತೆ. ಯಾವಾಗ ಈ ತರದ ಡಿಸ್ಟರ್ಬ್ ಸ್ಟೇಟ್ ಆಫ್ ಮೈಂಡ್ ಅಲ್ಲಿ ಇರ್ತಾರೆ, ಈ ಅವ್ರಿಗೆ ಓದಕ್ಕೆ ಕಾನ್ಸಂಟ್ರೇಷನ್ ಬರಕ್ಕೆ ಸಾಧ್ಯನೇ ಇಲ್ಲ.
ಮೇಡಮ್ ಮೇಡಮ್ ಇಲ್ಲಿ ನನ್ನ ಹತ್ರ ಎಫ್ ಐ ಆರ್ ಕಾಪಿ ಇದೆ.
ಈಗ ಹ್ಮ್
ಪೊಲೀಸ್ನವರು ದೂರಿನ ಸಾರಾಂಶವನ್ನು ಕೋಟ್ ಮಾಡಿದ್ದಾರೆ ಇಲ್ಲಿ. ಈಗ ಈ ಮಾನಸಿಕವಾಗಿ ಚಿತ್ರಹಿಂಸೆ ಕೊಟ್ಟದನ್ನ ಪ್ರಶ್ನೆ ಮಾಡಿದ್ದಾರೆ ಇವ್ರು ಹೋಗಿ. ಅವಾಗ ಏನು ಹೇಳ್ತಾರೆ ಅವರು, ಇದನ್ನೆಲ್ಲ ನೀವು ಕೇಳಬಾರ್ದು, ನಮ್ಮ ಶಾಲೆಯಲ್ಲಿ ಇದೇ ರೀತಿ ಟ್ರೀಟ್ಮೆಂಟ್ ಕೊಡುವುದು, ಜಾಸ್ತಿ ಮಾತನಾಡಿದರೆ ನಿಮಗೂ ಒಂದು ಗತಿ ಕಾಣಿಸುತ್ತೇವೆ.
ಕೊಡಿ ಸರ್ ಇಲ್ಲಿ ಅದನ್ನು ಹಾಂ ಹ್ಮ್
ಎಫ್ ಐ ಆರ್ ಕಾಪಿ ನೀವು ಕೋಟ್ ಮಾಡಿದರೆ ಇವರು ಯಾವ ಮಟ್ಟಕ್ಕೆ ರೌಡಿಸಮ್ ಬ್ಯಾಕ್ಗ್ರೌಂಡ್ ಇರ್ಬೋದು, ಇವ್ರಿಗೆ ಯಾರು ಯಾರ್ಯಾರೆಲ್ಲ ಬೆಂಬಲ ಇರ್ಬೋದು ಇವ್ರಿಗೆ. ಇಷ್ಟಾದರೂ ಕೂಡ ಇನ್ನೂ ಕೂಡ
ಏನಪ್ಪ?
ಹಾಂ ಇಷ್ಟಾದರೂ ಕೂಡ ಪೊಲೀಸ್ನವರು ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂದರೆ ಇದು ಕಾನೂನನ್ನ ಪಾಲನೆ ಮಾಡಬೇಕಾದಂಥ ಪೊಲೀಸ್ನವರು ರಾಜಾರೋಷವಾಗಿ ಓಡಾಡ್ಕೊಂಡಿರೋಕೆ ಬಿಟ್ಟಿದ್ದಾರೆ ಅಂದರೆ ಏನು ಅರ್ಥ ಇದು?
ಹಾಂ ಹ್ಮ್
ಇದರಿಂದ ಯಾರಿದ್ದಾರೆ? ಯಾಕೆ ಅವ್ರನ್ನ ಇನ್ನೂ ಅರೆಸ್ಟ್ ಮಾಡಿಲ್ಲ? ಯಾಕೆ ಬಿಗಿಯಾದಂಥ ಸೆಕ್ಷನ್ಗಳನ್ನ ಹಾಕಿಲ್ಲ? ಇದಕ್ಕೆ ಪೊಲೀಸ್ ಇಲಾಖೆ ಉತ್ತರ ಕೊಡಬೇಕಾಗ್ತದೆ. ಇದು ಏನಿದು ಓಪನ್ ಆಗಿ ಈ ಥರ ರೌಡಿಸಮ್ ಮಾಡ್ತೀವಿ ಅಂತ ಅವ್ರು ಒಪ್ಕೊಂಡ್ರೆ ಅವ್ರು ಆ ಥರ.
ಓಕೆ, ಡಾಕ್ಟರ್ ಇದ್ದಾರೆ, ಫಸ್ಟು ಟ್ರೀಟ್ಮೆಂಟ್ ಬಗ್ಗೆ ಮಾತಾಡ್ಕೊಂಡು ಆಮೇಲೆ ಇದ್ರ ಬಗ್ಗೆ ನಾವು ಮಾತಾಡೋಣ ಸರ್. ಮೇಡಮ್, ಈಗ ಮಗು ಹೊಡೆಸ್ಕೊಂಡಾಗಿ ಮನೆಗೆ ಬಂದು ಪ್ರತಿ ಎರಡೆರಡು ಗಂಟೆಗೂ ಹಿಂಗೆ ಬೆಚ್ಚಿ ಬೀಳೋದು, ಅಲ್ಲಿ ಹೆಂಗೆ ಬಿಕ್ಲಿಸಿ ಬಿಕ್ಲಿಸಿ ಹತ್ತಿದ್ನೋ, ಕಿರ್ಚ್ತಾ ಇದ್ನೋ, ಕೆಮ್ತಾ ಇದ್ನೋ, ಸೇಮ್ ಆಕ್ಟಿವಿಟಿಯನ್ನ ಮನೇಲೂ ಕೂಡ ಮುಂದುವರಿಸ್ತಾ ಇದ್ದಾನೆ. ಹೆಂಗೆ ಮೇಡಮ್ ಇದು, ಏನಂತಾರೆ ಇದು, ಯಾಕೆ ಹಿಂಗಾಗುತ್ತೆ ಮಕ್ಕಳಿಗೆ?
ಪೋಸ್ಟ್ ಟ್ರೊಮ್ಯಾಟಿಕ್ ಸ್ಟ್ರೆಸ್ ಅಂತ ಕರಿತೀವಿ ಇದನ್ನ.
ಹ್ಮ್
ಅಂದ್ರೆ ಆ ಒಂದು ಸಡನ್ ಆಗಿ ಭಯ ಗಾಬರಿ ಆಗಿದೆ, ಸ್ಟ್ರೆಸ್ ಆಗಿದೆ ಅವ್ರಿಗೆ. ಈ ತರದ ಮಕ್ಕಳಿಗೆ ಕಾನ್ಸ್ಟೆಂಟ್ ಕೌನ್ಸಿಲಿಂಗ್ ಬೇಕು, ಫ್ಯಾಮಿಲಿ ಸಪೋರ್ಟ್ ಬೇಕೇ ಬೇಕು. ತುಂಬಾನೇ ಹೆದರೋ ಮಕ್ಕಳು ಜಾಸ್ತಿ ಆದ್ರೆ ಅವರಿಗೆ ಮೆಡಿಸಿನ್ ಫಾರ್ಮಕೋಥೆರಪಿ ಅಂತ ಕರಿತೀವಿ, ಅದು ಬೇಕೇ ಬೇಕಾಗತ್ತೆ.
ಅಂದ್ರೆ ಪ್ರತಿ ಅವ್ರಿಗೆ ಅದನ್ನ ಮರಿಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟೊಂದು ಟ್ರಾಮಾ ಆಗಿರುತ್ತೆ ಮನಸ್ಸಿಗೆ, ಮನಸ್ಸಿನ ಮೇಲೆ ಅಷ್ಟು ಘಾಸಿ. ಅದಾದ ನಂತರ ದೈಹಿಕವಾಗೂ ಸಾಕಷ್ಟು ನೋವಾಗಿರುತ್ತೆ. ಆ ನೋವಾದಾಗೆಲ್ಲಾನು ಅದು ನೆನಪಾಗತ್ತೆ. ಆಮೇಲೆ ನೆನಪಾದಾಗ್ಲೂ ಸಹ ನೋವು ಆ ನೋವು ಜಾಸ್ತಿ ಆಗೋ ಸಾಧ್ಯತೆ ಇರುತ್ತೆ. ಒಂಥರ ಸೈಕೋಸೊಮ್ಯಾಟಿಕ್ ಅದು ಕಾರಣ, ಅದು ಒಂಥರ ಸರ್ಕಲ್ ಇದ್ದಂಗೆ. ಆ ತುಂಬಾ ಬೆಚ್ಚ ಬೆಚ್ಚ ಬೀಳೋದು, ಭಯ ಆಗೋದು, ಗಾಬರಿ ಆಗೋದು, ಆ ಬಾಯೆಲ್ಲ ಒಣಗ್ದಂಗ ಆಗೋದು, ನನ್ಗೆ ಇನ್ನೊಂದ್ಸತಿ ಬಂದು ಹೊಡೆದ್ಬಿಡ್ತಾರೇನೋ, ಸುಮ್ನೆ ಕೂತಿದ್ರೆ ಯಾರೋ ಏನೋ ಪಾಸ್ ಆದ್ರೂನು ಮೂಮೆಂಟ್ ಆದ್ರೂನು ನನ್ನ ಹಿಡ್ಕೊಂಡು ಹೊಡೆದ್ಬಿಡ್ತಾರೆ ಅಂತ ಈ ತರದ ಒಂದು ನೆಗೆಟಿವ್ ಭಾವನೆಗಳು ಅವರಲ್ಲಿ ತುಂಬಾನೇ ಜಾಸ್ತಿ ಇರುತ್ತೆ ಮಕ್ಕಳಲ್ಲಿ. ಈ ಈ ತರದ ಒಂದು ಮಗುವಿನಲ್ಲಿ ಅವರೇ ಹೇಳ್ತಿದ್ರು ಸರ್, ಅವ್ರ ಹೃದಯ ಜಾಸ್ತಿ ಫಾಸ್ಟ್ ಆಗಿ ಹೊಡ್ಕೊಳ್ತಾ ಇರತ್ತೆ, ನಾನೇ ಕಣ್ಣಾರೆ ನೋಡಿದೀನಿ ಅಂತ ಹೇಳಿ. ಇವೆಲ್ಲವೂನು ಟ್ರಾಮಾ, ಮೆಂಟಲ್ ಟ್ರಾಮಾ ಮತ್ತೆ ಫಿಸಿಕಲ್ ಟ್ರಾಮಾ ಆಗಿರುವಂತ ಮಕ್ಕಳಲ್ಲಿ ಕಾಣುವಂತ ಲಕ್ಷಣಗಳು. ಅವರಿಗೆ ಟ್ರೀಟ್ಮೆಂಟ್ ಬೇಕಾಗುತ್ತೆ, ಕೌನ್ಸಿಲಿಂಗ್, ಸಮಾಧಾನವಾದ ಮಾತುಗಳು. ನಾವ್ ಎಷ್ಟೇ ಸಮಾಧಾನ ಮಾಡ್ತಾ ಹೇಳಿದ್ರು ಒಂದೊಂದ್ಸತಿ ವರ್ಕೌಟ್ ಆಗಲ್ಲ. ಅವ್ರು ಹೇಳ್ತಾನೆ ಇರ್ತಾರೆ, ಅಯ್ಯೋ ಇನ್ ಇನ್ನೊಂದ್ಸತಿ ನಾನ್ ಸ್ಕೂಲ್ಗೆ ಹೋಗಲ್ಲ, ನಂಗೆ ಇನ್ನೊಂದ್ಸತಿ ಹೊಡೆದ್ಬಿಟ್ರು ಅವರು, ಈ ತರ ಎಲ್ಲ ಅಹ್ ಬೇಡದ ಅದೇ ಬೇಡದಲ್ಲ ಅದೇ ಆಲೋಚನೆ ಪದೇ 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 ಬರ್ತಾನೆ ಇರುತ್ತೆ. ಅದು ಅವ್ರಿಗೆ ಅವ್ರಿಗೆ ಅದರಿಂದ ಹೊರಗಡೆ ಬರೋದು ತುಂಬಾನೇ ಹಿಂಸೆ ಅನ್ಸುತ್ತೆ. ಆ ಹಿಂಸೆ ಅನ್ಭವಿಸ್ತಿರ್ತಾರೆ, ಅದ್ರ ಹೊರಗಡೆ ಬರೋದು ಸಖತ್ ಸಖತ್ ಹಿಂಸೆ. ಯಾರೋ ಮಾತಾಡ್ಸಿದ್ರು ಓ ಈ ಏನೋ ನನಗ್ ಮಾಡ್ಬಿಡ್ತಾರೆ, ಅಥವಾ ನನಗೆ ತೊಂದ್ರೆ ಕೊಟ್ಬಿಡ್ತಾರೆ, ಇನ್ಯಾರೋ ಹೊಡಿದ್ಬಿಡ್ತಾರೆ, ಈ ತರ ಸ್ಕೂಲ್ಗೆ ಹೋಗ್ಬಿಟ್ರೇನೆ ಹೊಡೆದ್ಬಿಡ್ತಾರೆ, ನನ್ ಈಗ ಮೊದ್ಲೇ ಹೋಮ್ವರ್ಕ್ ಮಾಡಿದ್ರು ಚೆನ್ನಾಗ್ ಮಾಡಿಲ್ವೇನೋ ಅಂತ ಹೊಡೆದ್ಬಿಡ್ಬೋದು. ಎಲ್ಲಾ ತರದ ನೆಗೆಟಿವ್ ಭಾವನೆ ಅವರಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ.
ಆಮೇಲೆ ಇನ್ನೊಂದು, ಇದು ನಿಮ್ಮ ಲಿಮಿಟಿಗೆ ಬರುತ್ತೋ ಹೆಂಗೋ ಗೊತ್ತಿಲ್ಲ ಮೇಡಮ್, ಈ ಪ್ರಶ್ನೆ ನಿಮ್ಮ ಹತ್ರ ಕೇಳಬೇಕು ಅಂತ ಅನಿಸ್ತದೆ. ಈಗಿನ ಟೀಚರ್ಸ್ಗಳಿಗೆ ಒಂದು ಒಳ್ಳೆ ಟ್ರೈನಿಂಗ್ ಬೇಕು ಅಂತ ನಿಮ್ಗೆ ಅನಿಸ್ತಾ ಇಲ್ವಾ? ಮಾತೆತ್ತಿದ್ರೆ ಮನೇಲಿ ಗಂಡ ಹೆಂಡತಿ ಜಗಳ ಆಗಿದ್ರೆ ಅದನ್ನ ತಂದು ಮಕ್ಳ ಮೇಲೆ ತೀರಿಸ್ತಾ ಇದ್ದಾರೆ, ಇನ್ನೇನೋ ಪ್ರಾಬ್ಲಮ್ ಆಗಿರುತ್ತೆ ಮಕ್ಳ ಮೇಲೆ ಬಂದು ತೀರಿಸ್ತಾ ಇದ್ದಾರೆ. ಟೀಚರ್ಸಿಗೆ ಒಂದೊಳ್ಳೆ ಕೌನ್ಸಿಲಿಂಗ್ ಮತ್ತೆ ಟ್ರೈನಿಂಗ್ ಆಗಬೇಕು ಅಂತ ಅನಿಸ್ತಾ ಇಲ್ವಾ ಮೇಡಮ್? ಬಹುಶಃ ಅವ್ಯಾವು ಇಲ್ದಲೇ ಇರುವಂತಹವರೇ ಈ ರೀತಿಯಾಗಿ ವರ್ತಿಸ್ತಾ ಇದ್ದಾರೆ, ಇದು ನನ್ನ ಅಭಿಪ್ರಾಯ.
ಆಕ್ಚುಲಿ ಬದುಕಿಗೆ ಗುರು ಇರ್ಲೇಬೇಕು. ನಾವೆಲ್ಲರೂ ನಮ್ ಗುರುಗಳಿಂದ ಪಾಠ ಕಲ್ತ್ಕೊಂಡು ಬಂದಿರೋರೇನೆ. ಉತ್ತಮವಾದಂತ ಟೀಚರ್ಸ್ ಇದಾರೆ ಸಮಾಜದಲ್ಲಿ ಇವತ್ತಿಗೂ ಸಹ. ಆದ್ರೆ ಕೆಲವೊಬ್ಬರಿಗೆ, ನಾನು ಎಲ್ರಿಗೂ ಅಂತ ಹೇಳಲ್ಲ, ಕೆಲವೊಬ್ಬರಿಗೆ ಕೆಲವರು
ಪದ್ಮಶ್ರೀ ಮೇಡಮ್, ಪದ್ಮಶ್ರೀ ಮೇಡಮ್, ನಾನು ಆರಂಭದಲ್ಲಿ ಕಾರ್ಯಕ್ರಮ ಶುರು ಮಾಡ್ಬೇಕಾದ್ರೆ ಹೇಳ್ದೆ ಮೇಡಮ್, ಎಕ್ಸಾಮ್ ಅಲ್ಲಿ ಫೇಲ್ ಆಗಿದ್ರೆ ಮಂಡಿಕಾಲ್ ಮೇಲೆ ನಿಲ್ಸಿ ಕೈ ಮೇಲೆ ಎತ್ತು ಅನ್ನೋರು, ಕ್ಲಾಸಿಂದ ಹೊರಗೆ ಹಾಕೋರು, ಕೈ ಗೆಣ್ಣಿಗೆ ಹೊಡೆಯೋದು, ಕಿವಿ ಹಿಂಡಿಸ್ಕೊಳ್ಳೋದು, ನಾವೆಲ್ಲ ಇದು ಹೊಡೆಸ್ಕೊಂಡೇ ಬಂದಿರೋದು.
ಹಾ
ಅದನ್ನ ಯಾವತ್ತೂ ತಪ್ಪು ಅಂದಿಲ್ಲ. ಅಂಡ್ ಈ ತರ ಹೊಡೆದಿರೋದನ್ನ ನಾವು ಮನೆಗೆ ತಗೊಂಡೋಗಿ ಹೇಳ್ತಾ ಇರ್ಲಿಲ್ಲ, ಹೇಳಿದ್ರೆ ಮತ್ತೆ ನಮಗೆ ಮನೇಲೂ ಒಂದೆರಡು ಬೀಳೋದು. ಈ ರೀತಿಯ ಒಂದು ಬಾಂಡಿಂಗ್ ಅಲ್ಲಿ ಹೋಗ್ತಾ ಇತ್ತು ಸ್ಕೂಲು, ಕಾಲೇಜ್, ಸ್ಕೂಲು ಮತ್ತೆ ಮನೆ. ಬಟ್ ಇವತ್ತು ಹಂಗ ಆಗ್ತಾ ಇಲ್ಲ.
ಮನೆ
ಸ್ಕೂಲು ಒಂದ್ ರೀತಿ ಥರ್ಡ್ ಗ್ರೇಡ್ ಟ್ರೀಟ್ಮೆಂಟ್ ಕೊಡ್ತಾರಲ್ಲ, ಕಳ್ಳರಿಗೆ ರೌಡಿಗಳಿಗೆ ಹೊಡೆದಂಗೆ. ಇದು ಫಸ್ಟ್ ಸುದ್ದಿ ಅಲ್ಲ ಮೇಡಮ್, ಫಸ್ಟ್ ಸುದ್ದಿ ಅಲ್ಲ ನಾವು ಓದ್ತಾ ಇರೋದು. ಸೊ ಇದಕ್ಕೋಸ್ಕರ ಕೇಳ್ತಾ ಇದ್ದೀನಿ, ಟೀಚರ್ಸ್ಗಳಿಗೆ ಎಕ್ಸಾಕ್ಟ್ ಟ್ರೈನಿಂಗು ಕೌನ್ಸಿಲಿಂಗು ಬೇಕು ಅಂತ ಅನ್ಸುತ್ತಾ ಅಥವಾ ಇಲ್ವಾ?
ಹೌದು
ಮನೇಲಾಗಿರೋ ಗಂಡ ಹೆಂಡತಿ ಜಗಳನ್ ತಗೊಬಂದು ಇಲ್ಲ ಆಗ್ತಾರೆ. ನೀವು ಚಿತ್ರದುರ್ಗದ ಸ್ಟೋರಿ ಕೇಳಿದ್ದೀರಾ ಅನ್ಕೊಳ್ತೀನಿ. ಕೈಕಾಲು ಹಿಡ್ಕೊಳ್ತಾ ಇದ್ದಾನೆ ಹುಡುಗ, ಗುರುಗಳೇ ಬಿಟ್ಬಿಡಿ ಗುರುಗಳೇ ಬಿಟ್ಬಿಡಿ ಅಂತ ಸಂಸ್ಕೃತ ಹೇಳ್ಕೊಡೋ ಟೀಚರು ಗುರುಗಳೇ ಬಿಟ್ಬಿಡಿ ಅಂತ ಕೇಳ್ತಾ ಇದ್ದಾನೆ.
ಹೌದು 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 ಹೌದು
ಒಂದು ಚೂರು ಆ ಕಡೆ ಈ ಕಡೆ ಆಗಿದ್ರು ಅವ್ನು ಪ್ರೈವೇಟ್ ಪಾರ್ಟಿಗೆ ಬಿದ್ರೆ ಜೀವನ ಹೋಗ್ತಾ ಇತ್ತು ಮೇಡಮ್. ಇಂಥವ್ರುಗಳನ್ನ ಟೀಚರ್ ಅಂತ ಹೆಂಗ್ ಕನ್ಸಿಡರ್ ಮಾಡೋಕ್ಕಾಗುತ್ತೆ? ಟೀಚರ್ ಅಂತ ಒಂದು ಪೋಸ್ಟಿಗೆ ತಗೋಬೇಕಾದ್ರೆ ಏನೇನ್ ಯೋಚನೆ ಮಾಡ್ಬೇಕು ನಾವುಗಳು ಹಾಗಾದ್ರೆ?
ಅವ್ರು ಫುಟ್ಬಾಲ್ ಆಡ್ದಂಗೆ ಆಡಿದ್ದಾರೆ ಮೇಡಮ್, ಅದು ನೋಡಿದ್ರೆ ಸೀನ್ಗಳು.
ಹಾ, ಏನೇನ್ ಯೋಚನೆ ಮಾಡ್ಬೇಕು ಮೇಡಮ್?
ಟೀಚರ್ ಟೀಚರ್ಸ್ ಟೀಚರ್ಸ್ಗೆ ಎಂಪತಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಂದ್ರೆ ಈ ತರದ ಸುಮ್ನೆ ಅನವಶ್ಯಕವಾದಂತ ಹಿಂಸೆ ಕೊಟ್ರೆ ಆ ಮಗು ತಡ್ಕೊಳಕ್ ಆಗತ್ತಾ? ಸುಮ್ ಸುಮ್ನೆ ಹೊಡಿಯೋದ್ ಬೇಡ. ಈಗ ಟೀಚರ್ ಅಂದ್ಮೇಲೆ ಒಂದು ಒಂದ್ ಕ್ಲಾಸ್ ರೂಮ್ ಅಲ್ಲಿ ಎಲ್ಲಾ ತರದ ಮಕ್ಳು ಇರ್ತಾರೆ. ಒಂದು ಟೀಚರ್ ನಲ್ವತ್ ಜನ ಮಕ್ಳನ್ನ ನೋಡ್ಕೊಂತಿರ್ತಾರೆ. ಅವ್ರಿಗೆ ಪೇಶನ್ಸ್ ಜಾಸ್ತಿ ಬೇಕೇ ಬೇಕು. ಮತ್ತೆ ಸರಿಯಾದ ರೀತಿಯಲ್ಲಿ ಟೀಚರ್ಸ್ ವೆಲ್ನೆಸ್ ಸಹ ಆಗೋದು ವೆರಿ ಇಂಪಾರ್ಟೆಂಟ್ ಇರುತ್ತೆ. ಇತ್ತೀಚಿನ ದಿನಗಳಲ್ಲಿ ಟೀಚರ್ಸ್ ಮೇಲೂ ಸಾಕಷ್ಟು ಸಾಕಷ್ಟು ಸ್ಟ್ರೆಸ್ ಇರುತ್ತೆ. ನೀವು ಹೇಳ್ದಂಗೆ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರ್ಬೋದು ಅಥವಾ ಸೊಸೈಟಿಲಿ ಪ್ರೆಷರ್ ಇರ್ಬೋದು, ನಮ್ಮ ಮಗು ಚೆನ್ನಾಗಿ ಮಾಡ್ಲೇಬೇಕು ಅನ್ನೋ ಪ್ರೆಷರ್ ಅವ್ರ ಮೇಲೆ ಬೀಳ್ತಿರ್ಬೋದು. ಸೊ ಹಂಗಾಗಿ ಎಲ್ಲರಿಗೂ ಸರಿಯಾದ ರೀತಿಯಾದ ಕೌನ್ಸಿಲಿಂಗು, ಅವ್ರಿಗೂ ಸಹ ಸಹ ತುಂಬಾ ಸ್ಕೂಲ್ಸ್ ಕಾಲೇಜಸ್ ಅಲ್ಲಿ ನಮ್ಮನ್ನೆಲ್ಲ ಕರೆಸಿ ಟ್ರೈನಿಂಗ್ ಮಾಡಿಸ್ತಾನೆ ಇರ್ತಾರೆ. ಮತ್ತಷ್ಟು ಜಾಸ್ತಿ ಟ್ರೈನಿಂಗ್ ಬೇಕಾಗಿದೆ. ಒಬ್ರು ಟೀಚರ್ ಅಂದ್ರೆ ಅವರಿಗೆ ತಾಳ್ಮೆ ಇರ್ಬೇಕು. ತಾಳ್ಮೆ ಆ ಮಗುವಿಗೆ, ಆ, ಕೆಲವ್ರಿಗೆ ತಾಳ್ಮೆ, ಏ ನಾನ್ ಹೇಳ್ತಾ ಅಲ್ವಾ ಸುಮ್ನೆ ಕೇಳು, ಎಕ್ಸ್ಟ್ರಾ ಪ್ರಶ್ನೆ ಹಾಕ್ಬೇಡ, ಆ ತರದಲ್ಲೂ ಇರ್ತಾರೆ. ಎಲ್ಲಾ ತರ ಎಲ್ಲಾ ಟೀಚರ್ಸ್ ನಾನು ಹೇಳ್ತಿಲ್ಲ, ಕೆಲವೊಬ್ರು. ಸೊ ತಾಳ್ಮೆ ಅತಿ ಮುಖ್ಯವಾದಂಥದ್ದು. ಆಮೇಲೆ ಒಂದೇ ತರ ಅಲ್ಲ, ಈಗಿನ ಕಾಲದ ಮಕ್ಕಳ ಅಟೆನ್ಷನ್ ಸ್ಪ್ಯಾನ್ ಅಲ್ಲೂ ಸಾಕಷ್ಟು ಸಾಕಷ್ಟು ಕಡಿಮೆ ಆಗೋಗಿದೆ. ಸೊ ಅವರ ಒಂದು ಅಟೆನ್ಷನ್ ಹಿಡ್ಕೊ ಹಿಡಿದಿಟ್ಕೊಳ್ಳೋಕೋಸ್ಕರ ವಿಚಾರಧಾರೆಯನ್ನ ಸರಿಯಾದ ರೀತಿಯಲ್ಲಿ ಹೇಳುವಂಥದ್ದು ಅಥವಾ ಕತೆಗಳ ಮೂಲಕ ಹೇಳುವಂಥದ್ದು, ಹೊಸ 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 ವಿಚಾರದ ರೀ ಹೊಸ ಹೊಸ ವಿಚಾರನ ಹೇಳುವಂಥದ್ದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಈ ಹೇಳಿದ್ದನ್ನೇ ಹೇಳಿ ಹಳೆ ಕಾಲದ ತರದ ಹೇಳಿದ್ರೆ ಮಕ್ಕಳಿಗೆ ಇಷ್ಟನೂ ಆಗಲ್ಲ, ಇಂಟ್ರೆಸ್ಟ್ ಬರಲ್ಲ. ಸೊ ಹಾಗಾಗಿ ಅಡಾಪ್ಟ್ ನ್ಯೂ ಟೆಕ್ನಿಕ್ಸ್ ಅಂತಾನೆ ನಾವು ಸಾಕಷ್ಟು ಟೀಚರ್ಸ್ಗೆ ಹೇಳೋದು. ಸೊ ಅವರಿಗೂ ಸಹ ಕೌನ್ಸಿಲಿಂಗ್ ಬೇಕೇ ಬೇಕಾಗುತ್ತೆ. ಎಲ್ಲಾ ತರದ ಈಗಿನ ಸಮಾಜದಲ್ಲಿ ಎಲ್ಲರೂ ಸ್ಟ್ರೆಸ್ ಅಲ್ಲಿದ್ದಾರೆ, ಎಲ್ಲರಿಗೂ ಅವ್ರದೇ ಆದಂತ ಕೌನ್ಸಿಲಿಂಗ್ ಬೇಕೇ ಬೇಕು to to the lead their regular professional lives ಅಂತ. ಒಬ್ರು ಟೀಚರು ನಾನು ಏನಪ್ಪಾ ಹೇಳ್ಕೊಡ್ತಾ ಇದೀನಿ, ಮ್ಯಾನೇಜ್ ಮಾಡಕ್ ಆಗತ್ತಾ, ನನ್ನ ಒಂದು ಭಾವನೆಗಳನ್ನ ಹತೋಟಿಯಲ್ಲಿ ಇಟ್ಕೊಂಡ್ರೆ ಆ ಮಗುವಿನ ಮೇಲೆ ನಾವು ಸರಿಯಾದ ರೀತಿಯಲ್ಲಿ ಪರಿಣಾಮ ಬೀರಕ್ಕೆ ಸಾಧ್ಯ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಇವರೇ ಸಿಟ್ಟಲ್ಲಿ ಏಯ್ ಸುಮ್ನೆ ಕುತ್ಕೊಳ್ಳೋ, ಸುಮ್ನೆ ತಡ್ಕೊಳ್ಳೋ, ಹಿಂಗ್ ಕಲ್ತ್ಕೊಳ್ಳೋ ಅನ್ನೋದನ್ನ ಅವ್ರ ವಾಯ್ಸ್ ರೇಸ್ ಮಾಡಿದಾಗ ಆಟೋಮ್ಯಾಟಿಕ್ ಮಕ್ಕಳಿಂದನೂ ಆ ಕಡೆಯಿಂದನೂ ಅದೇ ತರದ ರೆಸ್ಪಾನ್ಸ್ ಬಂದೇ ಬರುತ್ತೆ. ಸೊ ಹಾಗಾಗಿ ಸಮಾಧಾನ, ತಾಳ್ಮೆ, creativity, ಆ every day learning teacher ಅಲ್ಲೂ ನಡಿಬೇಕು. ಸ್ಟೂಡೆಂಟ್ ಅಷ್ಟೆಲ್ಲ ಟೀಚರು ಸಹ every day learning new things ತುಂಬಾ important quality for a teacher.